ಜೈ ಭವಾನಿ, ಜೈ ಕ್ಷತ್ರಿಯ. ಶ್ರೀ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜದ ಅಭಿವೃದ್ಧಿಗಾಗಿ ಅಭಿವೃದ್ಧಿ ನಿಗಮ ಮಂಡಳಿಯನ್ನು ಸ್ಥಾಪಿಸಬೇಕೆಂದು ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆದ ಸಮಾವೇಶದ ಸ- ಸಮಯದಲ್ಲಿ ಸರ್ಕಾರದ ಗಮನ ಸೆಳೆಯಲು ಧರಣಿ ಹಾಗೂ ಮನವಿ ಸಲ್ಲಿಸಲು ಧಾರವಾಡದಿಂದ ಅನೇಕ ಆಸಕ್ತ ಸದಸ್ಯರು ಭಾಗವಹಿಸಿದ್ದರು. ರಾಜ್ಯದ ವಿವಿಧ ಕಡೆಯಿಂದ ಬಂದ ಸಮಾಜದ ಜನತೆ ಭಾಗವಹಿಸಿ ಕ್ಷತ್ರಿಯ ಬಲವನ್ನು ಪ್ರದರ್ಶಿಸಿದರು. ದೇವಿ ಭವಾನಿಯ ಆಶೀರ್ವಾದದಿಂದ ಎಲ್ಲರಿಗೂ ಸರ್ಕಾರದ ನೆರವು ದೊರೆಯಲಿ ಎಂದು ಆಶಿಸಲಾಯಿತು. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.
आम्ही Dharwad समाज ते सभी जना एक अभिवृद्धी निगम मंडळ एक अर्जी देवासाठी बोलिकन सभी जना जमेलचे. ते मने ह्या खंडावटी गाव ते कर्नाटकना पूरा खाकाचे थाते हमार समाजना लोक सकल खंडावटी जण आयाच. ते आम्ही सभी जना मिळकन आज अभिवृद्धी निगम मंडळीनो एक मनवी दीकन हमार समाजनो ಒಕ್ಕಟ್ ಪ್ರದರ್ಶನ करासाठी बोलायचं. जय क्षत्रिय.